ಮಲೆನಾಡ ಕನಸು ಕೊನೆಗೂ ನನಸು. Airport ರೆಡಿ, ಉದ್ಘಾಟಿಸಲಿದ್ದಾರೆ ಮೋದಿ. ಬಿಎಸ್ವೈ ಸತತ ಪರಿಶ್ರಮ. ಹೇಗಿದೆ ವಿಮಾನ ನಿಲ್ದಾಣ ಕುವೆಂಪು airport? ಮಲೆನಾಡಿಗರ ಕನಸು ನನಸಿಗೆ ಕ್ಷಣಗಣನೆ ಆರಂಭವಾಗಿದೆ. ಕುವೆಂಪು airport ಉದ್ಘಾಟನೆಗೆ ರೆಡಿಯಾಗಿದೆ. shivamogga ದ ಸೋಗಾನಿಯಲ್ಲಿರುವಂತಹ airport ಇದು. ಈ ಒಂದು airport ಇಷ್ಟು ಬೇಗ ಉದ್ಘಾಟನೆಗೆ ಪ್ರಮುಖವಾಗಿ ಕಾರಣ ಅಂದ್ರೆ BS Yediyurappa ಅವರ ಮುತುವರ್ಜಿಯಿಂದಾಗಿ ಈ ಒಂದು airport ತುಂಬಾ ವೇಗವಾಗಿ, ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ನೀಟಾಗಿ, ಅದ್ಭುತವಾಗಿ ಮೂಡಿ ಬಂದಿರುವಂಥದ್ದು. ಮಾರ್ಚ್ 27ಕ್ಕೆ, ಫೆಬ್ರವರಿ 27ಕ್ಕೆ ಉದ್ಘಾಟನೆ ಆಗಲಿದೆ airport. ಅಂದ್ರೆ ಅವತ್ತು ಯಡಿಯೂರಪ್ಪನವರ ಹುಟ್ಟಿದ ಹಬ್ಬದ ಸಂದರ್ಭ, ಆ ಟೈಮ್ನಲ್ಲಿ ಉದ್ಘಾಟನೆ ಆಗಲಿರುವಂಥದ್ದು. BSY ಸತತ ಪರಿಶ್ರಮದಿಂದ airport ಸಿದ್ಧ ಆಗಿದೆ. ಏರ್ಪೋರ್ಟ್ಗೆ ರಾಷ್ಟ್ರಕವಿ ಕುವೆಂಪು ಹೆಸರನ್ನ ಇಡ್ಲಾಗ್ತಾ ಇರುವಂಥದ್ದು. ಯಡಿಯೂರಪ್ಪನವರ ಹೆಸರನ್ನ ಇಡ್ಲಿಕ್ಕೆ ನಿರ್ಧಾರವನ್ನ ಮಾಡಲಾಗಿತ್ತು. ಅದನ್ನ ಕಳಿಸ್ಕೊಡ್ಲಿಕ್ಕೂ ಕೂಡ ಮುಖ್ಯಮಂತ್ರಿಗಳು ಮುಂದಾಗಿದ್ರು. ಆದ್ರೆ ಯಾರೇ ಆಗ್ಲಿ, ಯಾರಾದ್ರೂ ಹೆಸರನ್ನ ಇಡುವಂತ ಸಂದರ್ಭದಲ್ಲಿ ಖುಷಿ ಪಡ್ತಾರೆ. ಬಟ್ ಯಡಿಯೂರಪ್ಪನವರನ್ನ ಈ ವಿಚಾರದಲ್ಲಿ ಮೆಚ್ಕೊಳ್ಬೇಕು. ಯಾವ ನಾಯಕನು ಈ ರೀತಿಯಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ನನ್ನ ಹೆಸರು ಬೇಡ, ಇನ್ನೊಬ್ಬರ ಹೆಸರು ಇಡಿ, ಅಂದ್ರೆ ಕುವೆಂಪು ಅವರ ಹೆಸರನ್ನ ಇಡಿ ಅಂತ ಹೇಳಿದ್ರು. ಈಗಾಗಲೇ ಎಲ್ಲಾ ರೀತಿಯಾದಂತಹ ಒಂದು ಬಂದೋಬಸ್ತನ್ನ ಮಾಡಲಾಗಿದೆ. ಹಾಗೆ ಈಗ ಆಲ್ರೆಡಿ ಪ್ರಧಾನಮಂತ್ರಿಯವರ ಕಾರ್ಗಳು ಕೂಡ ಬಂದಿರುವಂಥದ್ದು, ಸಿಬ್ಬಂದಿ ಕೂಡ ಬಂದಿದ್ದಾರೆ. ಅಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ, ಭದ್ರತೆಯನ್ನ ಮಾಡಿಕೊಳ್ಳಲಾಗಿದೆ, ಅದೆಲ್ಲದನ್ನು ಕೂಡ ಪರಿಶೀಲನೆಯನ್ನ ಮಾಡಿರುವಂಥದ್ದು. 27ನೇ ತಾರೀಕು ಯಡಿಯೂರಪ್ಪನವರ ಹುಟ್ಟುಹಬ್ಬ. ಸೊ ಹೀಗಾಗಿ ಅವರ ಹುಟ್ಟುಹಬ್ಬಕ್ಕೆ ಗಿಫ್ಟ್ ರೀತಿಯಲ್ಲಿ ಈ ಒಂದು airport ಉದ್ಘಾಟನೆ ಆಗಲಿದೆ. ಸುಮಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಜನರನ್ನ ಕೂಡ ಸೇರಿಸುವಂತಹ ಸಾಧ್ಯತೆ ಇದೆ. ಈ ವಿಮಾನ ನಿಲ್ದಾಣ ಹೇಗಿದೆ ಎಂಬುದನ್ನ ನಮ್ಮ shivamogga ಜಿಲ್ಲಾ ವರದಿಗಾರ ವಿನಯ್ ತೋರಿಸ್ಕೊಟ್ಟಿದ್ದಾರೆ, ನೋಡೋಣ.
ಈಗ shivamogga airport ಏನಿದೆ ಆ ಟರ್ಮಿನಲ್ ಎಲ್ಲ ಇದ್ದೀವಿ ನಾವು. ನೀವು ನೋಡ್ತಾ ಇರ್ಬೋದು shivamogga airport ನ ಟರ್ಮಿನಲ್ ಇದು. ಈ ಟರ್ಮಿನಲ್ ನಲ್ಲಿ ಮುಂದ್ಗಡೆ ಒಂದಿಷ್ಟು ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಹಾಗೆ ಜೊತೆಗೆ ಏನು shivamogga airport ಎಂಟ್ರಿಯನ್ನ ಕೂಡ ಇಲ್ಲಿಂದನೇ ತಗೊಬೋದು ನಾವು. ಈಗ ನೀವು ಬನ್ನಿ, ಈ airport ಒಳಗಡೆನ ಚಿತ್ರಣನ ತೋರಿಸ್ತೇವೆ ಬನ್ನಿ. ಇದಿಷ್ಟು shivamogga ಈಗ ನೋಡ್ತಾ ಇರ್ಬೋದು. ಇಲ್ಲಿ airport ನ ಮುಂಭಾಗದ ಪ್ರದೇಶ ಇದು. ಇಲ್ಲಿ ಒಂದು ಕೂರ್ಲಿಕ್ಕೆ ವ್ಯವಸ್ಥೆ ಇದೆ. ಜೊತೆಗೆ ಒಂದಿಷ್ಟು ಬಣ್ಣದ ಗಿಡಗಳನ್ನ ಕೂಡ ಹಾಕಿದ್ದಾರೆ. ಈಗ ಸದ್ಯ ಇನ್ನೂ ಕೂಡ ಕೆಲಸಗಳು ನಡೀತಾ ಇದೆ, ಇನ್ನೂ ಹಲವಾರು ಕೆಲಸಗಳು ಬಾಕಿ ಇದೆ. ಜೊತೆಗೆ ಈಗ shivamogga ದ ಏರ್ಪೋರ್ಟ್ಗೆ ಇಲ್ಲಿಂದ ಎಂಟ್ರಿಯನ್ನ ತೆಗೆದುಕೊಳ್ಬೇಕು ನಾವೀಗ. ಈಗ ನೀವು ಒಳಗಡೆ ನಾವೀಗ ಒಳಗಡೆ ಹೋಗೋಣ. ಅದ್ರ ಒಳಗಡೆ ಯಾವ ರೀತಿ ಇದೆ ಅನ್ನೋದನ್ನ, ಏರ್ಪೋರ್ಟ್ನ ಟರ್ಮಿನಲ್ ಯಾವ ರೀತಿ ಇದೆ ಅನ್ನೋದನ್ನ ನೋಡೋಣ ಬನ್ನಿ.
Airport ನ ಏನು ಸೆಕ್ಯೂರಿಟಿ ಸಿಸ್ಟಮ್ ಆಗಿರ್ಬೋದು ಇಲ್ಲಿ ಇದೆ. ಇಲ್ಲಿಂದ ಸೀದಾ ಒಳಗಡೆ ಹೋದ್ರೆ ಅಂದ್ರೆ ಆಟೋಮೆಟಿಕ್ ಡೋರ್ ಸಿಸ್ಟಮ್ ಕೂಡ ಇದೆ. ಇಲ್ಲಿಂದ ಒಳಗಡೆ ಹೋದ್ರೆ ನಮಗೆ ಫಸ್ಟ್ ಸಿಗುವಂತದ್ದು airport ನ ಚೆಕ್ ಇನ್. ಚೆಕ್ ಇನ್ ಏನಿದೆ, ಚೆಕ್ ಇನ್ ಭಾಗ ಇದು. ಚೆಕ್ ಇನ್ ಆಗಿ ಇಲ್ಲಿಂದ ಅಂದ್ರೆ ಇಲ್ಲಿಗೆ ನಾವು ಬಂದ ತಕ್ಷಣ ಒಂದು ನಮ್ಮ ಲಗೇಜ್ ಆಗಿರ್ಬೋದು ಅಥವಾ ಏನೇ ವಸ್ತುಗಳು ತಂದ್ರು ಅದನ್ನ ಇಲ್ಲಿ airport ಸೆಕ್ಯೂರಿಟಿ ಸಿಸ್ಟಮ್ ಏನಿದೆ ಅದರಲ್ಲಿ ಹಾಕಿ ಇದರಿಂದ airport ಅಲ್ಲಿ ಚೆಕಿಂಗ್ ಮಾಡ್ತಾರೆ. ನಂತರ ಅಲ್ಲಿಂದ ಚೆಕ್ ಇನ್ ಏನಿದೆ ಅಲ್ಲಿಗೆ ಹೋಗಿ ಅಲ್ಲಿ ನಮ್ಮ ಏನು ತಂದಿರುವಂಥ ವಸ್ತುಗಳಾಗಿರ್ಬೋದು ಅವೆಲ್ಲವನ್ನೂ ಕೂಡ ಇಲ್ಲಿ ಚೆಕ್ ಆಗುತ್ತೆ. ಇಲ್ಲಿ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಅಂದ್ರೆ ಏನು ಆಧುನಿಕ ಆಗಿ ಇರುವಂತಹ ಎಲ್ಲ ಐಟಮ್ಗಳನ್ನ ಇಲ್ಲಿ ಇಡಲಾಗಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಲ್ಲ ರೀತಿಯಿಂದಲೂ ಸೆಕ್ಯೂರಿಟಿ ರೀಸನ್ ಅಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಏನು shivamogga airport, ಏನು ಬೆಂಗಳೂರಿನ airport ಏನಿದೆ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಚೆಕ್ ಇನ್ ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಎಲ್ಲ ರೀತಿಯ ಆಧುನಿಕ ವಸ್ತುಗಳಾಗಿರ್ಬೋದು, ಡಿಟೆಕ್ಟರ್ ಆಗಿರ್ಬೋದು ಎಲ್ಲನೂ ಕೂಡ ಇಲ್ಲೇ ಕೂಡ ಮಾಡ್ತಾರೆ. ಅದಾದ ನಂತರ ಒಳಗಡೆ ಬಂದಂತಹ ಏನು ಪ್ರಯಾಣಿಕರು ಇರ್ತಾರೆ, ಆ ಪ್ರಯಾಣಿಕರಿಗೆ ಕೂರ್ಲಿಕ್ಕೆ ವ್ಯವಸ್ಥೆ ಕೂಡ ಇಲ್ಲಾಗುತ್ತೆ. ಈ ಏನು ಕೂರ್ಲಿಕ್ಕೆ ಅಂದ್ರೆ ಇಲ್ಲಿ ಬಂದ ಚೆಕ್ ಇನ್ಗೆ ಬಂದ ತಕ್ಷಣ airport ನ ಒಳಗಡೆ ಚೆಕ್ ಇನ್ ಬಂದ ತಕ್ಷಣ ಇಲ್ಲಿ ಕೂರ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಎಲ್ಲ ರೀತಿಯಿಂದನೂ ಬಾಂಬ್ಗಳನ್ನ ಚೆಕ್ ಮಾಡೋದಾಗಿರ್ಬೋದು, ಮತ್ತೆ ಮೆಟಲ್ ಡಿಟೆಕ್ಟರ್ ಆಗಿರ್ಬೋದು ಎಲ್ಲ ಕೂಡ shivamogga airport ನಲ್ಲಿ ಈಗ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ಏನು ಚೆಕ್ ಇನ್ ಆದ ತಕ್ಷಣ ಇಲ್ಲಿಂದ airport ನ ಏನು ವಿಮಾನನ ಹತ್ತೋದಕ್ಕೆ ವ್ಯವಸ್ಥೆನ ಇಲ್ಲಿಂದ ಮಾಡಲಾಗ್ತಾ ಇದೆ. VIP ಒಂದು ಕೊಠಡಿಯನ್ನ ಕೂಡ ಮಾಡಲಾಗಿದೆ. VIP ಕೊಠಡಿ ಅಲ್ಲಿ ಏನು ಪ್ರತಿಷ್ಠಿತ ವ್ಯಕ್ತಿಗಳೇನು ಬರ್ತಾರೆ ಅವರಿಗೆ ಕೂರ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದರಲ್ಲಿ ಎಲ್ಲ ರೀತಿಯ ಸೌಕರ್ಯಗಳನ್ನ ಈಗ ಮಾಡಲಾಗಿದೆ. ಈಗ ಇದಾದ ನಂತರ ಪಕ್ಕದಲ್ಲೇ ಅಂದ್ರೆ ಏನು VIP gallery ಏನಿದೆ, VIP gallery ಪಕ್ಕದಲ್ಲೇ airport ನ ಸ್ಟಾಫ್ ರೂಮ್ ಜೊತೆಗೆ ಬುಕ್ಕಿಂಗ್ ಕೌಂಟರ್ಗಳನ್ನ ಕೂಡ ಓಪನ್ ಮಾಡಲಾಗ್ತಾ ಇದೆ. ಬುಕ್ಕಿಂಗ್ ಕೌಂಟರ್ ಅಂದ್ರೆ ಡೈರೆಕ್ಟ್ ಆಗಿ ಇಲ್ಲೇ ಬಂದು ಬುಕ್ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಕೂಡ ಈಗ ಇಲ್ಲಿ ಮಾಡ್ತಾ ಇದ್ದಾರೆ. ಫ್ಲೈಟ್ ಅನ್ನ ಹತ್ತೋದಕ್ಕೆ ಇಲ್ಲಿ ಕೂಡ ಅಂದ್ರೆ ನೆಕ್ಸ್ಟ್ ಇಲ್ಲಿಂದ ಹೊರಗಡೆ ಹೋದ್ರೆ ಫ್ಲೈಟ್ ರನ್ವೇ ಇದೆ. ರನ್ವೇಯಿಂದ ಅದಕ್ಕಿಂತ ಮೊದಲು ಫ್ಲೈಟನ್ನು ಹತ್ತೋದಕ್ಕೆ ಇಲ್ಲಿ ಬಂದು ರೆಸ್ಟ್ ತಗೊಳೋದಕ್ಕಾಗಿರ್ಬೋದು ಅಥವಾ ಕಾಯೋದಕ್ಕೆ ಒಂದಿಷ್ಟು ಸಾರ್ವಜನಿಕರಿಗೆ ಅಂದರೆ ಯಾರು ಪ್ರಯಾಣಿಕರಿರ್ತಾರೆ ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಕ್ಯಾಂಟೀನ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಕ್ಯಾಂಟೀನ್ ವ್ಯವಸ್ಥೆಯಲ್ಲಿ ಹೊರಗಡೆ ಹೋಗುವಂಥ ಪ್ರಯಾಣಿಕರಿಗೆ ಊಟ ಆಗಿರ್ಬೋದು, ತಿಂಡಿ ಆಗಿರ್ಬೋದು ಎಲ್ಲ ಕೂಡ ಈ ಕ್ಯಾಂಟೀನಲ್ಲಿ ಕೊಡ್ತಾರೆ. ಬೇರೆ ಕಡೆಯಿಂದ ಬಂದವ್ರನ್ನ ರಿಸೀವ್ ಮಾಡ್ಕೊಳಕ್ಕಂಥ ಲಾಂಜ್ ಇದು. ಇಲ್ಲಿ ನೀವು ನೋಡ್ತಾ ಇರ್ಬೋದು airport ನ ಜೊತೆಗೆ ಇಲ್ಲಿ ಯಾವ ಫ್ಲೈಟ್ ಬರ್ತಾ ಇದೆ, ಯಾವ ಫ್ಲೈಟ್ ನೆಕ್ಸ್ಟ್ ಹೋಗುತ್ತೆ ಅನ್ನೋಂಥ ಒಂದು ಡಿಸ್ಪ್ಲೇ ಕೂಡ ಇಲ್ಲಿ ಹಾಕಿದ್ದಾರೆ. ಒಂದು ದೊಡ್ಡ LED screen ಮೂಲಕ ಯಾವ ಫ್ಲೈಟ್ ಬರ್ತಾ ಇದೆ shivamogga ಕ್ಕೆ, ನೆಕ್ಸ್ಟ್ ಬರೋ ಫ್ಲೈಟ್ ಆಗಿರ್ಬೋದು ಅಥವಾ ಇಲ್ಲಿಂದ ಟೇಕ್ ಆಫ್ ಆಗುವಂಥ ಫ್ಲೈಟ್ಗಳ ವಿವರವನ್ನು ಈ ಡಿಸ್ಪ್ಲೇ ಮೂಲಕ ತಿಳಿಸಲಾಗ್ತಾ ಇದೆ. ಇಲ್ಲಿ ಹೇಗೆ ಅಂದ್ರೆ ಯಾವ ಥರ ಆಪರೇಟಿಂಗ್ ಸಿಸ್ಟಮ್ ಇದೆ ಸರ್ ಇಲ್ಲಿ?
Shivamogga airport 786 ಎಕರೆಯಲ್ಲಿ ಮಾಡಿದಂಥ ಒಂದು airport, ಅತ್ಯಂತ ಆಧುನಿಕ ಫೆಸಿಲಿಟಿಗಳ ಹೊಂದಿದಂಥ airport. ಈ ಏರ್ಪೋರ್ಟನ್ನು ನಾವು ಏರ್ಬಸ್ 320 ಸಲುವಾಗಿ ತಯಾರು ಮಾಡಿದ್ದೀವಿ. ಈ ಸದ್ಯ ಇಲ್ಲಿ ಡೇ ಆಪರೇಷನ್ಗಷ್ಟೇ ಸ್ಟಾರ್ಟ್ ಆಗ್ತಿದೆ ಈಗ. ಅದರ ಮುಂಚೆ ಆಮೇಲೆ 3 ತಿಂಗಳಾದಮೇಲೆ ಇಲ್ಲಿ ನೈಟ್ ಆಪರೇಷನ್ ಸ್ಟಾರ್ಟ್ ಆಗುತ್ತೆ. ಈ ಏರ್ಪೋರ್ಟಲ್ಲಿ ಲೆಂಗ್ತ್ 3050 ಲೆಂಗ್ತ್ ಇರೋದ್ರಿಂದ ಯಾವುದೇ ರೀತಿಯ ಏರ್ಕ್ರಾಫ್ಟ್ಗಳು ಇಲ್ಲಿ ಲ್ಯಾಂಡ್ ಆಗ್ಬೋದು. ಇದನ್ನು ನಾವು ಫ್ಯೂಚರಿಸ್ಟಿಕ್ ವಿಷನ್ ಇಟ್ಕೊಂಡು ಡೆವಲಪ್ ಮಾಡಿದ್ದೀವಿ. ಆಮೇಲೆ ಮುಂಚೆ ಇಲ್ಲಿ ಕಾರ್ಗೋ ಟರ್ಮಿನಲ್ ನಾವು ಶುರು ಮಾಡ್ಬೋದು. ಇಲ್ಲಿಂದ ಕಾರ್ಗೋಗೆ ಫೆಸಿಲಿಟಿ ಭಾಳ ಇದೆ. ಆಮೇಲೆ flying training organisation start ಮಾಡ್ಬೋದು ಇಲ್ಲಿ. ಇಲ್ಲಿಂದ we can train our pilots also. Young cadets from Karnataka can be trained ಇಲ್ಲಿ. ಇದರಿಂದ ಈ ಒಳ್ಳೆಯದರಿಂದ ಈ ಏರಿಯಾದಲ್ಲಿ ಇರುವಂಥ ಅತ್ಯಂತ ಈಗ ಬೆಂಗಳೂರು, ಮಂಗಳೂರು ಬಿಟ್ಟರೆ ನೆಕ್ಸ್ಟ್ airport ಇದೇ ಆಗುತ್ತೆ. ಅಷ್ಟು ಒಳ್ಳೆ ಫೆಸಿಲಿಟಿ ಇಲ್ಲಿದೆ. ಇಮಿಡಿಯೇಟ್ಲಿ ಈಗ ಇಂಡಿಗೋ ಮತ್ತು ಸ್ಟಾರ್ ಅಲಯನ್ಸ್ ಅವರಿಬ್ಬರು ಏರ್ಲೈನ್ ಆಪರೇಟರ್ ಮುಂದೆ ಬಂದಿದ್ದಾರೆ. ಅವರು ಈಗ ಇಮಿಡಿಯೇಟ್ ಆಗಿ ಬೆಂಗಳೂರು shivamogga, shivamogga ಬೆಂಗಳೂರು ಮಾಡ್ತಿದ್ದಾರೆ. ಆಮೇಲೆ ಅವ್ರದ್ದು ಪ್ಲಾನಿಂಗ್ ಅಲ್ಲಿ ಆಲ್ರೆಡಿ ಇದೆ. ಅವರ ಟೆಕ್ನಿಕಲ್ ಟೀಮ್ ಇದು ವರ್ಕಿಂಗ್ ಮಾಡ್ತಿದ್ದಾರೆ, ಕಮರ್ಷಿಯಲ್ ಟೀಮು, ಟೆಕ್ನಿಕಲ್ ಟೀಮು. ನನಗೆ ಅನ್ಸಿದ ಮಟ್ಟಿಗೆ ಮುಂಬೈ shivamogga ಬೆಂಗಳೂರು ಅಥವಾ ಮುಂಬೈ ಬೆಂಗಳೂರು ಹೈದರಾಬಾದ್ ಇದನ್ನು ಮಾಡ್ತಿದ್ದಾರೆ ವಯಾ shivamogga.
ಇಷ್ಟು ಏನು airport ಆಪರೇಷನ್ ಅಧಿಕಾರಿಯವರು ಮಾತಾಡಿರುವಂಥದ್ದು. News 18 Kannada, Vinay Purdar, Shivamogga.